ಹಾ.
ನೀನು ನಿಶಿಯಲ್ಲಿ ಬಂದ ಕಾರಣ ಏನ ಕಂದ.
ಶ್ರೀ ಗುರುಗಣಾಧಿಪತಯೇ ನಮಃ. ಆ ಒಳ್ಳೆಯ ತೆಂಗಿನಕಾಯಿ ಕಡಲೆಯ ಆ ತೆಂಗಿನಕಾಯಿ ಕಡಲೆಯ ಎಳ್ಳುಂಡೋಳಿಗೆ ಕಪ್ಪ ಮೆಲುವ ಬಗೆ ಬೆಳ್ಳಿಯ ಕಬೂರಿಗೆ ಗೆಜ್ಜೆಗಳ ಕಟ್ಟಿ ಕುಣಿಯುವ ಕಿರುಡೊಳ್ಳಿನ ಗಣಪಗೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ. ಗಜಮುಖದ ಬಗೆ ಗಣಪಗೆ ದೇವತೆಗಳ ಕೈಯ ಕಪ್ಪವ ಕುಂಬಗೆ ಧಾವಾಗ್ನಿಯಂದದಿ ಮೆರೆವ ಬಗೆ ಆವಾವ ಮನದೋಳ್ ನೆಲಸಿ ಶಿಷ್ಟಾರ್ಥವ ಈ ಗಣೇಶಂಗಾರತಿ ಎತ್ತಿರೆ ಆರತಿ ಬೆಳಗಿರೆ, ಆರತಿ ಎತ್ತಿರೆ. ಗಜಮುಖದ ಬಗೆ ಗಣಪಗೆ.
ಕರದೊಳು ಪರಶು ಪಾಶಾಂಕುಶಧಾರಿಗೆ ಹರುಷಧಿ ಭಕ್ತರ ಪೊರೆಬಗೆ ಉರಗ ಭೂಷಣದ ಕುಮಾರ ಗಜವದನ ಚರಣ ಕಮಲ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ.
ಶ್ರೀ ದೇವರನ್ನು ಸ್ಮರಿಸುತ್ತಾ ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಯಕ್ಷಗಾನ ತಾಳಮದ್ದಳೆ ಪರಮೇಶ್ವರಾಚಾರ್ಯ ಕಲಾ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ ನೀರ್ಚಾಲು ಇದರ ವತಿಯಿಂದ ಪ್ರಸಂಗ ಪಾದುಕಾ ಪ್ರದಾನ ಮತ್ತು ಸುಧನ್ವಾರ್ಜುನ. ಹಿಮ್ಮೇಳದಲ್ಲಿ ಭಾಗವತರಾಗಿ ಶ್ರೀ ವೆಂಕಟರಾಜ ಕುಂಟಿಖಾನಮಠ, ತಲ್ಪನಾಜೆ ಶಿವಶಂಕರ ಭಟ್, ಚೆಂಡೆಮದ್ದಳೆಯಲ್ಲಿ ಗೋಪಾಲಕೃಷ್ಣ ನಾವಡ ಮಧೂರು ಮತ್ತು ಶಿವರಾಮಾಚಾರ್ಯ ಧರ್ಮತಡ್ಕ. ಪಾತ್ರವರ್ಗದಲ್ಲಿ ಭರತನಾಗಿ ಶ್ರೀ ಪಕಳಕುಂಜ ಶ್ಯಾಮ್ ಭಟ್, ಶ್ರೀರಾಮನಾಗಿ ಲಕ್ಷ್ಮಣ ಪ್ರಭು ಕರಿಂಬಿಲ, ವಶಿಷ್ಠರಾಗಿ ಪೆರುವ ವಿಷ್ಣು ಪ್ರಕಾಶ್, ಲಕ್ಷ್ಮಣನಾಗಿ ಬಾಲಕೃಷ್ಣಾಚಾರ್ಯ. ನಂತರದ ಸುಧನ್ವಾರ್ಜುನದಲ್ಲಿ ಸುಧನ್ವನಾಗಿ ಗೋಪಾಲಕೃಷ್ಣ ನಾಯಕ್ ಸೂರಂಬೈಲ್, ಅರ್ಜುನನಾಗಿ ಅಶೋಕ ಕುಂಬಳೆ, ಶ್ರೀಕೃಷ್ಣನಾಗಿ ಬಾಲಕೃಷ್ಣಾಚಾರ್ಯ ನೀರ್ಚಾಲು. ಎಲ್ಲ ಕಲಾವಿದರನ್ನು ಸ್ಮರಿಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ನಮ್ಮ ಹಿಂದೆ ಕೆಲವು ತಿಂಗಳುಗಳ ಹಿಂದೆ ಅಗಲಿ ಹೋದಂತಹ ಕೆ ಎಂ ಮಹಾಲಿಂಗ ಭಟ್ ಟೈಲರ್ ವೃತ್ತಿಯನ್ನು ಮಾಡಿಕೊಂಡು ಯಕ್ಷಗಾನ ಹಿಮ್ಮೇಳವಾದಕರಾಗಿ ಯಕ್ಷಗಾನದ ಆಡಂಬರವಾದಂತಹ ಕುಂಟಿಕಾನ ಮಠದಲ್ಲಿಯೇ ನಿರಂತರ ಕೂಟಗಳಲ್ಲಿ ಭಾಗವಹಿಸುತ್ತಾ ಇದ್ದಂತಹ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರೆಲ್ಲರ ಅವರ ನೆನಪಿನಲ್ಲಿ ಅವರಿಗೆ ಈ ಕಾರ್ಯಕ್ರಮವನ್ನು ಸಮರ್ಪಿಸುತ್ತಾ ಇದ್ದೇವೆ. ಈ ತಾಳಮದ್ದಳೆಯ ಕೂಟ ಅವರಿಗೆ ಸಮರ್ಪಿತವಾಗುತ್ತದೆ. ಮತ್ತೊಮ್ಮೆ ಕಲಾವಿದರನ್ನು ಸ್ವಾಗತಿಸುತ್ತಾ ಪ್ರಸಂಗವನ್ನು ಆರಂಭಿಸ ಮಾಡಬೇಕಂತ ಭಾಗವತರಲ್ಲಿ ಕೇಳಿಕೊಳ್ಳುತ್ತೇನೆ.
ಅಂಬುರುಹದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋ ಭಕ್ತಿಯೋ ಅಂಬಿಕಾ ಸುತ ವಿಘ್ನರಾಜನ ಹಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪೊಡಮಡುತ್ತ ವರ್ಣಿಪೆನಿ ಕಥಾಮೃತವ. ಊರ ಹೊರಬಂದವರು ಗಂಗಾ ತೀರ ಪರ್ಯಂತರದಿ, ಗಂಗಾ ತೀರ ಪರ್ಯಂತರದಿ ನಿಂತ ಬೇರೆ ಬೇರೆಲ್ಲರಿಗೆ ಕರಗಳ ಮುಗಿದು ಬೀಳ್ಕೊಟ್ಟು.